ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಬಂದು ಬಾಲ ಅಂತಾನೆ. ಜೀವ, ನಾನು ಇಲ್ಲಿಗೆ ಬರಲೇಬಾರ್ದಿತ್ತೇನೋ ಅಂತಾನೆ ಬಾಲ. ಯಾಕೋ ಅಂತಾನೆ ಜೀವ. ಅಲ್ಲ ಕಣೋ, ಇದು ಮನೆ ಥರನೇ ಇಲ್ವಲ್ಲೋ, ಒಳ್ಳೆ ಜೈಲ್ ಇದ್ದಂಗಿದೆ. ಇಲ್ಲಿರೋರೆಲ್ಲ ಸೀನಿಯರ್ ಕೈದಿಗಳ ಥರ ಇದ್ದಾರೆ. ನೀನು ಮನೆ ಅಳಿಯ, ನಿನಗೆ ಇಲ್ಲಿರೋದಕ್ಕೆ ರೈಟ್ಸ್ ಇದೆ, ಆದರೆ ನಾನು ಅಂತಾನೆ ಬಾಲ. ಬಾಲ, ನಾನು ನೀನು ಕೃಷ್ಣ ಒಂದೇ ಫ್ಯಾಮಿಲಿ. ನಾನಿಲ್ಲದೆ ಇದ್ದರೆ ಕೃಷ್ಣ ಹೇಗಿರಲ್ವೋ ಅದೇ ಥರ ನೀನಿಲ್ಲದೆ ಇದ್ದರೆ ನಾನು ಕೃಷ್ಣ ಇರಲ್ಲ ಅಂತಾನೆ ಜೀವ. ಈಗ ನಿನ್ನ ಲೈಫ್ ಸೆಟ್ಲಾಗಿದೆ ಕಣೋ, ನನ್ನ ಅವಶ್ಯಕತೆ ನಿನಗಿಲ್ಲ ಅಂತಾನೆ ಬಾಲ. ತೆಗ್ದು ಒಂದು ಬಿಟ್ಟ ಅಂದರೆ ಏನು ಮಾತು ಅಂತ ಆಡ್ತೀಯ ನೀನು? ನೋಡು ಬಾಲ, ನಾವು ಇಲ್ಲಿಗೆ ಬಂದಿರೋದು ಒಂದು ಉದ್ದೇಶದಿಂದ, ಏನು ಅಂತ ಕೇಳಬೇಡ. ನಾವು ಇಲ್ಲಿಗೆ ಬಂದಿರೋದು ಒಟ್ಟಿಗೆ, ಇಲ್ಲಿಂದ ಹೋಗೋದು ಕೂಡ ಒಟ್ಟಿಗೆನೇ ಅಂತಾನೆ ಜೀವ. ನಂತರ ಮನೆಯವರೆಲ್ಲ ಜೀವ ರಚನಾನ ಸೋಫಾ ಮೇಲೆ ಒಟ್ಟಿಗೆ ಕೂರಿಸ್ತಾರೆ. ತೇಜ, ನಮ್ಮನೆ ಶಾಸ್ತ್ರನ ಎಲ್ರಿಗೂ ಒಂದ್ಸಲ ಎಕ್ಸ್ಪ್ಲೇನ್ ಮಾಡು ಅಂತಾಳೆ ವಜ್ರೇಶ್ವರಿ. ಸರಿ ಅತ್ತಿಗೆ ಅಂತ ನಮ್ಮನೆ ಮಗಳಿಗೆ ಮದುವೆಯಾಗಿ ಮೊದಲನೇ ಸಲ ಗಂಡನ ಜೊತೆ ತವ್ರ ಮನೆಗೆ ಬಂದಾಗ ನಾವು ಗಂಡನ್ನ ಹೆಣ್ಣನ್ನು ತುಂಬ ಗ್ರ್ಯಾಂಡಾಗಿ welcome ಮಾಡ್ತೀವಿ ಅಂತಾನೆ ತೇಜ. ಆಗ ಮಾಡಿದ್ರಲ್ಲ ಹಾಗೆ ಅಂತಾನೆ ಜೀವ. ಮಗಳು ಅಳಿಯನ ಹೀಗೆ ಒಂದು ಕಡೆ ಕೂರಿಸ್ತೀವಿ, ಅವ್ರ ಕೆನ್ನೆಗೆ ಗಂಧ ಬಳಿದು ಹಣೆಗೆ ತಿಲಕ ಇಟ್ಟು ತಲೆಗೆ ಅಕ್ಷತೆ ಹಾಕಿ ಅಂತಾನೆ ತೇಜ. ಅಕ್ಷತೆನ ತಲೆ ಮೇಲೆ ರೀ ಹಾಕೋದು ಅಂತಾನೆ ಬಾಲ. ಅಕ್ಷತೆನ ತಲೆ ಮೇಲೆ ಹಾಕಿ ಹೆಣ್ಣಿನ ಮನೆಯವರ ಮಗಳ ಅಳಿಯನಿಗೆ ಗಿಫ್ಟ್ಗಳನ್ನು ಕೊಡ್ತಾರೆ. ಇಲ್ಲಿ ಗಮನಿಸಬೇಕಾಗಿರೋ ಮುಖ್ಯವಾದ ಅಂಶ ಏನಂದರೆ, ಹೆಣ್ಣಿನ ಮನೆಯವರು ಕೊಡೋ ಗಿಫ್ಟ್ಗಳು ಅಳಿಯನ ಯೋಗ್ಯತೆಗೆ ತಕ್ಕನಾಗಿರುತ್ತೆ. ಗಿಫ್ಟ್ಗಳು ಎಷ್ಟು ಕಾಸ್ಟ್ಲಿ ಆಗಿರುತ್ತೋ ಅಳಿಯನ ಮರ್ಯಾದೆ ಅಷ್ಟೇ ಎತ್ತರಕ್ಕಿದೆ ಅಂತ ಅರ್ಥ ಅಂತಾನೆ ತೇಜ. ಬೈ ಚಾನ್ಸ್ ಗಿಫ್ಟನ್ನು ಕೊಡಲಿಲ್ಲ ಅಂದರೆ ಅಂತಾಳೆ ನಿಹಾರಿಕಾ. ಈ ಮನೇಲಿ ಅಳಿಯ ಕಸಕ್ಕಿಂತ ಕಡೆ ಅಂತ ಅರ್ಥ. ಈ ಮನೇಲಿ ನಾಯಿಗಿರೋ ವ್ಯಾಲ್ಯೂನೂ ಅವನಿಗೆ ಇಲ್ಲ ಅಂತ ಅರ್ಥ ಅಂತಾನೆ ತೇಜ. ರಚನಾ, ಶಾಸ್ತ್ರ ಶುರು ಮಾಡೋಣ ಅಂತಾರೆ ವಜ್ರೇಶ್ವರಿ. ಆಗ ಬಾಲ ಮನೋಹರ್ ಹತ್ರ, ಏನು ಸರ್ ಇದು, ಜೀವನಿಗೆ ಅವಮಾನ ಮಾಡೋ ಥರ ಅಂತಾನೆ ಈ ಶಾಸ್ತ್ರ ಮಾಡೋ ಥರ ಇದ್ದಾರೆ ಇವರು. ಈ ಥರ ಶಾಸ್ತ್ರನ ನಾನೆಲ್ಲೂ ನೋಡಿಲ್ಲ, ಕೇಳಿಲ್ಲ. ಫ್ಯಾಮಿಲಿಗೆ ತಕ್ಕನಂಗೆ ಇದೆ ಈ ಶಾಸ್ತ್ರಗಳೆಲ್ಲ. ಬೇಡ ಸರ್, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡಿ ಪ್ಲೀಸ್ ಅಂತಾನೆ. ಈ ಮನೆ ನಡೆಯೋದೇ ವಜ್ರೇಶ್ವರಿ ಅತ್ತಿಗೆ ಮಾತಿನ ಪ್ರಕಾರ, ಶಾಸ್ತ್ರ ನಿಲ್ಲಲ್ಲ ಅಂತಾರೆ ಮನೋಹರ್. ಕೊಟ್ಟ ಮಾತು ಉಳಿಸ್ಕೊಳ್ದೇ ಇರೋನಿಗೆ ಎಷ್ಟು ಮರ್ಯಾದೆ ಮಾಡಬೇಕು ಅದನ್ನು ಅಕ್ಕ ಮಾಡ್ತಿದ್ದಾರೆ ಅಂತಾಳೆ ಆರತಿ. ಆರತಿ, ಶಾಸ್ತ್ರ ಶುರು ಮಾಡು ಅಂತಾರೆ ವಜ್ರೇಶ್ವರಿ. ಅಮ್ಮ, ಶಾಸ್ತ್ರ ನಿನ್ನಿಂದನೇ ಶುರುವಾಗಲಿ ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ಮಗಳ ಕೆನ್ನೆಗೆ ಅರಿಶಿನ ಹಚ್ತಾಳೆ. ಜೀವನ ಕೆನ್ನೆಗೆ ಒಂದು ಹೊಡೆದು ಅರಿಶಿನ ಹಚ್ತಾಳೆ. ರಚನಾ ಶಾಕ್ನಿಂದ ಅಮ್ಮನನ್ನೇ ನೋಡ್ತಾಳೆ. ಬೇಜಾರು ಮಾಡ್ಕೋಬೇಡಪ್ಪ, ಈ ಶಾಸ್ತ್ರ ಇರೋದೇ ಹೀಗೆ ಅಂತಾಳೆ ವಜ್ರೇಶ್ವರಿ. ಚೆನ್ನಾಗಿ ಅರ್ಥ ಆಗ್ತಿದೆ ನಿಮ್ಮ ಶಾಸ್ತ್ರ, ಮುಂದುವರಿಸಿ. ನಮ್ಮದು ಒಂದಿಷ್ಟು ಶಾಸ್ತ್ರಗಳಿವೆ, ಅದು ಇದಕ್ಕಿಂತ ಮಜವಾಗಿರುತ್ತೆ ಅಂತಾನೆ ಜೀವ. ಹೌದಾ, ನೋಡೋಣ ಅಂತ ರಚನಾಗೆ ಕುಂಕುಮ ಇಟ್ಟು ಜೀವ ಮುಖಕ್ಕೆ ಕುಂಕುಮನ ಬಿಸಾಕ್ತಾಳೆ ವಜ್ರೇಶ್ವರಿ. ನಂತರ ಅಕ್ಷತೆನೂ ತಲೆ ಮೇಲೆ ಬಿಸಾಕ್ತಾಳೆ. ನಂತರ ಆರತಿನೂ ಹಾಗೆ ಜೀವಾಗೆ ಮಾಡ್ತಾಳೆ, ತೇಜನೂ ಹಾಗೆ ಮಾಡ್ತಾನೆ, ನಿಹಾರಿಕಳು ಹಾಗೆ ಮಾಡ್ತಾಳೆ. ಎಲ್ಲರೂ ಸ್ಮೈಲ್ ಮಾಡ್ತಾರೆ. ಆದರೆ ಜೀವ ಸುಮ್ಮನೆ ಕೂತಿರ್ತಾನೆ. ರಚನಾ ಬೇಜಾರಿಂದ ನೋಡ್ತಾಳೆ. ನಂತರ ಮನೋಹರ್ ಪ್ರೀತಿಯಿಂದ ಇಬ್ಬರಿಗೂ ಅರಿಶಿನ ಹಚ್ತಾ ಇರುವಾಗ ವಜ್ರೇಶ್ವರಿ ಸಿಟ್ಟಿಂದ, ಮನೋಹರ್ ಏನು ಮಾಡ್ತಿದ್ಯಾ, ಶಾಸ್ತ್ರ ಸರಿಯಾಗಿ ಆಗಬೇಕು ಅಂತಾರೆ. ಅತ್ತಿಗೆ, ನೀವು ಸಂಪ್ರದಾಯ ಮರ್ತ ಹಾಗಿದೆ, ಶಾಸ್ತ್ರಗಳನ್ನು ಒಬ್ಬರಿಗೆ ನೋವಾಗದ ರೀತಿಲೂ ಮಾಡ್ಬೋದು ಅಂತಾರೆ ಮನೋಹರ್. ಇನ್ನೊಂದು ಸಲ ಹಚ್ಚಿ ಸರ್, ಹಿತವಾಗಿದೆ ಅಂತಾನೆ ಜೀವ. ರಚನಾ ಖುಷಿಯಿಂದ ನಗ್ತಾಳೆ. ಮತ್ತೆ ಮನೋಹರ್ ಜೀವ ಕೆನ್ನೆಗೆ ಅರಿಶಿನ ಹಚ್ತಾರೆ, ಹಣೆಗೆ ಕುಂಕುಮನೂ ಇಡ್ತಾರೆ, ಅಕ್ಷತೆನೂ ಹಾಕ್ತಾರೆ. ಇಬ್ಬರು ಅವರಿಗೆ ಕೈ ಮುಗಿತಾರೆ. ನೂರು ಕಾಲ ಸುಖವಾಗಿರಿ ಅಂತ ಮನೋಹರ್ ಈಚೆ ಬರ್ತಾರೆ. ಇಬ್ಬರು ಖುಷಿಯಿಂದ ನಗ್ತಾರೆ. ಈಗ ಸರದಿ ಪ್ರಕಾರ ಗಿಫ್ಟ್ಗಳನ್ನು ಕೊಟ್ಟು ಈ ಮನೆಯಲ್ಲಿ ಅಳಿಯನ ಸ್ಥಾನಮಾನ ಏನು ಅನ್ನೋದನ್ನು ತೋರಿಸೋಣ ಅಂತಾಳೆ ವಜ್ರೇಶ್ವರಿ. ಎಲ್ಲರೂ ಗಿಫ್ಟ್ಗಳನ್ನು ತಗೊಂಡು ಬರ್ತಾರೆ. ವಜ್ರೇಶ್ವರಿ ರಚನಾಗೆ ಚಿನ್ನನ ಕೊಡ್ತಾರೆ, ಜೀವಾಗೆ ಏನೂ ಕೊಡಲ್ಲ. ಆರತಿ, ಮನೋಹರ್, ನಿಹಾರಿಕಾ ಎಲ್ಲರೂ ರಚನೆಗೆ ಗಿಫ್ಟ್ ಕೊಡ್ತಾರೆ, ಆದರೆ ಜೀವಾಗೆ ಏನೂ ಕೊಡಲ್ಲ. ಆದರೆ ಮನೋಹರ್ ಜೀವಾಗೆ ಗಿಫ್ಟನ್ನು ಕೊಟ್ಟು ಸುಖವಾಗಿ ಇರಿ ತಗೊಳ್ಳಪ್ಪ ಅಂತ ಚಿನ್ನ ಇರೋ ಬಾಕ್ಸನ್ನು ಕೊಡ್ತಾರೆ. ಗಿಫ್ಟನ್ನು ಮನೋಹರ್ ರಚನಾಗೆ ಕೊಡು ಅಂತಾಳೆ ವಜ್ರೇಶ್ವರಿ. ಯಾರಿಗೆ ಕೊಟ್ಟರೆ ಏನತ್ತಿಗೆ, ಇದು ಇಬ್ಬರಿಗೂ ಸೇರುತ್ತೆ ಅಂತಾರೆ ಮನೋಹರ್. ಸರ್, ಇದನ್ನು ರಚನಾ ಅವರಿಗೆ ಕೊಡಿ, ಆಗಲೇ ಬಾಯಿ ತುಂಬ ಹರಿಸಿದ್ರಲ್ಲ, ಅದೇ ನನಗೆ ತುಂಬ ದೊಡ್ಡ ಗಿಫ್ಟ್ ಅಂತಾನೆ ಜೀವ. ಆಗ ಮನೋಹರ್ ಗಿಫ್ಟನ್ನು ರಚನಾಗೆ ಕೊಡ್ತಾರೆ. ವಜ್ರೇಶ್ವರಿ ಮನೋಹರ್ಗೆ ಸಿಟ್ಟಿಂದ ಗುರಾಯಿಸ್ತಾಳೆ. ಈಚೆ ಕೃಷ್ಣ ಗೊಂಬೆ ಜೊತೆ ಆಟ ಆಡ್ತಾ ಇರ್ತಾಳೆ. ನಿಧಿ ಆನಂದು ಹತ್ರ, ಇವಳು ಬಂದ ಮೇಲೆ ಮನೆಯೇ ಒಂಥರ ವೈಬ್ರೆಂಟ್ ಆಗಿದೆ ಅಲ್ವಾ ಅಂತಾಳೆ. ಹಾಗಂದ್ರೆ ಮೇಡಮ್ ಅಂತಾನೆ ಆನಂದು. ಕಳೆ ಬಂದಂಗಿದೆ ಅಂತಾಳೆ ನಿಧಿ. ಕೃಷ್ಣ ಎಲ್ಲಿರ್ತಾಳೆ ಅದೇ ಬೃಂದಾವನ, ಅದೇ ನಂದಗೋಕುಲ, ಎಷ್ಟು ಮುದ್ದು ಮುದ್ದಾಗಿ ಆಟ ಆಡ್ತಿದ್ರೆ ಅಂತ ಆನಂದು ಕೃಷ್ಣನ ಎತ್ಕೊಂಡು ತಿರ್ಸಿ ಕೆಳಗೆ ಬಿಡ್ತಾನೆ. ಮೇಡಮ್, ಅಕ್ಕ ಬಾವ ಮಗು ಭಾವನ ಮಾವ ಮೈದನ ಎಲ್ಲ ಬಂದರು, ಅವರಿಗೆ ರೂಮ್ ರೆಡಿ ಮಾಡಬೇಕಲ್ವಾ ಅಂತಾನೆ ಆನಂದು. ಜೀವ ಮತ್ತು ರಚನಾ ಅಕ್ಕ ಈ ರೂಮಲ್ಲಿರ್ತಾರೆ, ಬಾಲ ಮತ್ತು ಕೃಷ್ಣ ಗೆಸ್ಟ್ ರೂಮಿಗೆ ಅಲರ್ಟ್ ಮಾಡಿದರೆ ಮುಗೀತು ಅಂತಾಳೆ ನಿಧಿ. ಓಕೆ ಅಂತಾನೆ ಆನಂದು. Not okay, ನಾನ್ಯಾಕೆ ಬಾಲಮಾಮನ ಜೊತೆ ಇರಬೇಕು, ನಾನು ಅಮ್ಮನ ಜೊತೆನೇ ಇರ್ತೀನಿ. ಬಾಲಮಾಮ ಗೊರ್ಗೊರ್ ಅಂತ ಗೊರಕೆ ಹೊಡಿತಾ ಇರ್ತಾರೆ, ನನಗೆ ನಿದ್ದೆನೇ ಬರಲ್ಲ ಅಂತಾಳೆ ಕೃಷ್ಣ. 2 ದಿನ ಪುಟ್ಟ ಅಡ್ಜಸ್ಟ್ ಆಗಿಬಿಡ್ತದೆ ಅಂತಾನೆ ಆನಂದು. ನಾನು ಅಮ್ಮನ ಜೊತೆನೇ ಮಲಗೋದು ಅಂತಾಳೆ ಕೃಷ್ಣ. ಹಾಗೆಲ್ಲ ನೀವು ಅವ್ರ ಜೊತೆ ಮಲಗೋಬಾರ್ದು ಕಂದ ಅಂತಾನೆ ಆನಂದು. ಯಾಕೆ ಅಂತಾಳೆ ಕೃಷ್ಣ. ರಾತ್ರಿ ಹೊತ್ತಲ್ಲಿ ಅಮ್ಮನೂ ಅಪ್ಪನೂ ಪರ್ಸ್ನಲ್ ಆಗಿ ಮಾತಾಡ್ಕೋತಾರೆ ಅಂತಾಳೆ ನಿಧಿ. ಹೌದಾ, ಏನು ಅಂತ ಮಾತಾಡ್ಕೋತಾರೆ? ನನ್ನ ಬಗ್ಗೆನೇ ಮಾತಾಡ್ಕೋತಾರೆ, ನಾನು ಅವ್ರ ಜೊತೆನೇ ಇದ್ದು ಕೇಳಿಸ್ಕೊತೀನಿ. ಈ ಕಡೆ ಅಮ್ಮ, ಈ ಕಡೆ ಅಪ್ಪ, ಮಧ್ಯದಲ್ಲಿ ನಾನು ಅಂತಾಳೆ ಕೃಷ್ಣ. ಥೋ, ನಿನ್ಗೆ ಹೆಂಗಮ್ಮ ಹೇಳಿಬಿಟ್ಟು ಅರ್ಥ ಮಾಡಿಸೋದು, ಶಿವ ಪೂಜೆಯಲ್ಲಿ ಕರಡಿ ಬಂದಂಗೆ ಇರಬಾರ್ದು ಅಂತಾನೆ ಆನಂದು. ನನ್ನನ್ನೇ ಕರಡಿ ಅಂತೆ ಅಂತ ಸಿಟ್ಟಿಂದ ಹೊಡೆಯೋಕ್ಕೆ ಕೈ ಎತ್ತಾಳೆ ಕೃಷ್ಣ. ಆನಂದು, ಸದ್ಯಕ್ಕೆ ಆ ಟಾಪಿಕ್ ಬೇಡ, ಆಮೇಲೆ ನೋಡ್ಕೊಳ್ಳೋಣ ಅಂತಾಳೆ ನಿಧಿ. ಈಚೆ ವಜ್ರೇಶ್ವರಿ, ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಮೊದಲನೇ ಸಲ ಅಳಿಯ ಮನೆಗೆ ಬಂದಾಗ ಹೂವಿನ ಹಾಸಿಗೆಯಲ್ಲಿ ನಡೆಸಿ ರಾಜರ ತರಹ ಬರಮಾಡ್ಕೋತೀವಿ. ಆದರೆ ನಿನ್ನ ವಿಷಯದಲ್ಲಿ ಹಾಗಾಗಲಿಲ್ಲ ಜೀವ. ಇಲ್ಲಿ ನಡೆಯುವ ಎಲ್ಲ ಶಾಸ್ತ್ರಗಳಲ್ಲೂ ಮಗಳಿಗಿಂತ ಅಳಿಯಂಗೆ ಇಂಪಾರ್ಟೆನ್ಸ್ ಕೊಡ್ತೀವಿ, ಆದರೆ ನಿನಗೆ ಹಂಗೆ ಮಾಡಲಿಲ್ಲ ಜೀವ. ನಾವು ಅಳಿಯಂಗೆ ಕೊಡೋ ಕಾಣಿಕೆಗಳು ಕಾಸ್ಟ್ಲಿ ಆಗಿರುತ್ತೆ, ಅದು ಅವನ ರೇಂಜ್ಗೆ ಮೀರಿರುತ್ತೆ. ಆದರೆ ನಿನಗೆ ಇಲ್ಲಿ ಒಂದೇ ಒಂದು ಕಾಣಿಕೆನೂ ಸಿಗಲಿಲ್ಲ.
ಇದರಿಂದಲೇ ನಮ್ಮ ಮನೆಯಲ್ಲಿ ನಿನ್ನ ಸ್ಥಾನಮಾನ ಅಂತಸ್ತು ಏನು ಅನ್ನೋದು ಗೊತ್ತಾಗಿರಬೇಕಲ್ವಾ ಅಂತಾಳೆ. ಅಮ್ಮ ಅಂತಾಳೆ ರಚನಾ. ವೆಯ್ಟ್ ವೆಯ್ಟ್, ನನ್ನ ಚಾಯ್ಸು ನನ್ನ ಚಾಯ್ಸು ಅಂತ ನೀನು ನಿನ್ನ ತಾಳಿನ ತೋರಿಸುವಾಗ ನಾವು ಸುಮ್ಮನೆ ಇರಲಿಲ್ವಾ? ಈಗ ನಿನ್ನ ಚಾಯ್ಸು ಯಾವ ಲೆವೆಲ್ನಲ್ಲಿದೆ ಅಂತ ನಾವು ತೋರಿಸುವಾಗ ಸ್ವಲ್ಪ ಸುಮ್ಮನೆ ಇರಬೇಕು. ಜೀವ ನಮ್ಮ ದೃಷ್ಟಿಲಿ ಅಳಿಯನಾಗಿ ನಿನ್ನ ವ್ಯಾಲ್ಯೂ ಝೀರೋ. ಏನು ಹೇಳು? ಝೀರೋ. ಹಬ್ಬ ಹರಿದಿನ ಮದುವೆ ಮುಂಜಿ ಅಂತ ವಜ್ರೇಶ್ವರಿ ಮನೆ ಬಾಗಿಲಿಗೆ ಯಾರು ಬಂದರೂ ಅವರನ್ನು ಬರಿಗೈನಲ್ಲಿ ಕಳಿಸಲ್ಲ. ಅಂಥದ್ರಲ್ಲಿ ಅಳಿಯ ಅನ್ನೋ ಟೈಟಲ್ ಇಟ್ಕೊಂಡು ಮನೆ ಒಳಗೆ ಬಂದುಬಿಟ್ಟಿದ್ಯಾ? ಖಾಲಿ ಕೈನಲ್ಲಿ ಹೇಗೆ ಕಳಿಸೋದು ನಿನ್ನ? ಬೇಜಾರಾಗ್ತಿದೆ ನನಗೆ. ಅದಕ್ಕೆ ನಾನು ದೊಡ್ಡ ಮನಸ್ಸು ಮಾಡಿ ನಿನ್ನ ವ್ಯಾಲ್ಯೂಗೆ ತಕ್ಕನಾಗೆ ಒಂದು ಗಿಫ್ಟ್ ಕೊಡ್ತೀನಿ ತೇಜ ಅಂತಾಳೆ ವಜ್ರೇಶ್ವರಿ. ತೇಜ 1 ರೂಪಾಯಿ ಕಾಯಿನ್ನ ವಜ್ರೇಶ್ವರಿಗೆ ಕೊಡ್ತಾನೆ. ಅದನ್ನು ತೋರಿಸಿ, ನೋಡು ಇದೇ ನಿನ್ನ ವ್ಯಾಲ್ಯೂ ತಗೋ ಅಂತ ಕಾಯಿನ್ನ ಹಾರಿಸ್ತಾಳೆ. ಜೀವ ಅದನ್ನು ಹಿಡ್ಕೊಂಡು ನೋಡ್ತಾ ಸ್ಮೈಲ್ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.